ಇಲ್ಲ ಅಂತ ಕನಕಪುರ ನನ್ನ ಶಿಷ್ಯ ಅವನು. ಹೈ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಕಿರಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಟೈಮು 12 ಗಂಟೆ ಆಗೈತೆ. ರಾಹುಲ್ ಡಿಟ್ಟು ಸಾಂಬಾರು ಹಾಕೊಂಡು ಕೇಳ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಮ್ಮ ನಾಗಣ್ಣ ಎಲ್ಲರಿಗೂ ಒಳ್ಳೆ ಪ್ರಸಾದ ಅಂತಂಗೆ ಹತ್ತವ್ರೆ. ಅಣ್ಣ ಸ್ನ್ಯಾಕ್ಸ್ ಇರಲಿಲ್ಲ,
ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ.
ಯಾವ್ದೋ ಸ್ವೀಟ್ ಒಂದು ಮೈಸೂರು ಪಾಕು.
ಓ ಗಾಂಜ ಗಾಂಜ
ಫುಲ್ಲು ರಿಚ್ ಆಗ್ಬಿಡೋರು ಎಲ್ಲಾರು. ಸ್ನ್ಯಾಕ್ಸ್ ಇಲ್ಲ ಅಂತ ಏನೇನೋ ತಿಂದವ್ರೆ.
ಆಗಿದ್ದಾಗೈತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಬಾಳೆಹಣ್ಣು ಸ್ವೀಟು ಚೌಚೌ ಅದು ಇದು ಫುಲ್ ಪೀಸ್ ಆಗ್ಬಿಡವ್ರೆ. ಫುಲ್ಲು ನಮ್ ಬಾಸ್ ಸಾಂಗ್ ಹಾಕೊಂಡು ಫುಲ್ ಕ್ಲೀನಿಂಗ್. ವರ್ತನೆ ಮಾಡಿಕೊಳ್ಳೋದು ಸಮರ್ಥನೆ, ಮನಸ್ಸಿಂದ ಯಾತನೆ ಬಿಟ್ಟಾಕೆ ನೀನ್ ಮಾಡು ಪ್ರಾರ್ಥನೆ, ಯಾರಿಗೆ ಯಾರಿಲ್ಲ ಯಾರನ್ನು. ಶರ್ಟ್ ಎಲ್ಲ ಕ್ಲೀನ್ ಆಯ್ತು. ಅಣ್ಣ ಫುಲ್ ವಾಶ್ ಮಾಡೋರೆ. ಪ್ಲಾನಿಂಗ್ ಮಾಡ್ತಾವ್ರೆ ಎಲ್ಲೆಲ್ಲ ಹೋಗೋಣ ಅಂತ. ಕನಕಪುರ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಅಲ್ಲಿ ಇಲ್ಲಿ ಅಂತವ್ರೆ. ಇವರೇ ನಮ್ಮ ಮೈನ್ ಎಡ್ಡು. ನೀವೇ ಬ್ರೋ ಎಡ್ಡು. ಕೋಟೆ
ಎಷ್ಟಪ್ಪ ನಿನ್ಗೆ ವಯಸ್ಸು, ನೀನು ಕುಡಿಬೇಡ ಚಾಯ್ಸು, ಚೆನ್ನಾಗಿರ್ಲಿ ನಿನ್ನ ಆಯಸ್ಸು, ಇನ್ನು ಪಾಪ ಚಿಕ್ಕ ವಯಸ್ಸು.
ಎಲ್ಲ ಹೋಯ್ತಾರಂತೆ. ಹೋಯ್ತೀರಾ ಬ್ರೋ? ಮಾತಾಡಿ ಮಾತಾಡಿ ಬ್ರೋ. ಏನಾದ್ರು
ಕೇರಿಂಗ್ ಜಾಸ್ತಿ ಮಾಡಿದ್ರೆ ಹಿಂಗ್ ಅನ್ಬೇಕಾಗುತ್ತೆ. ಕೇರಿಂಗ್ ಜಾಸ್ತಿ ಇದ್ರೆ ಅವ್ರು ಒಳಗ್ ಕರ್ಕೊಯ್ತಾರೆ.
ಬಳದಲ್ಲಿ ಇರೋದವ್ರು. ಅಣ್ಣ ನೀಟಾಗಿ ಒರೆಸ್ತಾ ಇದೆಯಾ? ಅಣ್ಣ ನೀಟಾಗಿ ಒರೆಸ್ತಾ ಇದೆಯಾ? ಹಿಂಗೆಲ್ಲ ಮಾತಾಡಿದ್ರೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
Full clean ಸರಿ.
ಅಯ್ಯೋ ನೀನ್ ಯಾರು? ನೂರ್ದುಲ್ಲ. ಅಯ್ಯೋ ನೀನ್ ಸಾವಿರದುಲ್ಲ ಅಂದ್ರೆ ನನಗೇನು?
ಓ ನಮ್ ಶಿಷ್ಯ ಬೈಕ್ ಹೊಡ್ಸ್ಕೊಂಬಂದವನೆ. ಇವ್ರ ಹೆಸರು ಆಕಾಶು.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡ್ದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ನನ್ ಶಿಷ್ಯ ಅವನು. ಇವ್ರು ನಮ್ ನಾಗಣ್ಣ. ಬಾರ ಮುಂದೆ ಇದೆ ಬಶೀರ್.
ಏನ್ ಆಕಾಶ್ ನಿಂತ್ಕೊಂಡು ನೋಡ್ತಾ ಇದ್ಯಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು.
ಮೀನಾಕ್ಷಿ ತರ ರೆಡಿ ಮಾಡಿದ್ಯಾ ಆಟೋ? ಏನ್ ಬ್ರೋ ಕೀ?
ಗುಟ್ಟಾಗಿ ಒಂದು ಮಾತು.
ಈ ದರಿದ್ರ ದಡಿಯ ನನ್ನ ಮಗ ದನ ತಿಂದ್ರೆ ಪೈಲ್ಸ್ ಬಂದ್ಬಿಟ್ಟಿದೆ ಅವನಿಗೆ. ನೀನು ಅಷ್ಟೇ, ದನ ತಿಂದ್ರೆ ಪೈಲ್ಸ್ ಬಂದ್ಬಿಡುತ್ತೆ, ಹುಷಾರ್. ಎಮ್ಮೆ.
ಯಾವ ಶಿಷ್ಯ ಕಟಿಂಗ್ ಇದು? Chinese cutting.
Afghanistan.
ಹಿಂದೆ ನೋಡು.
ಬ್ಲಾಗ್ ಮಾಡ್ತಾ ಇದೀನಿ ಶಿಷ್ಯ. ನೆಕ್ಸ್ಟ್ ಯೂಟ್ಯೂಬ್ ಅಲ್ಲಿ ನಿಂದೆ ಟ್ರೆಂಡ್ ಮಾಡ್ತೀನಿ ನೋಡು. ಬ್ರೋ ಆಟೋ ಕೀ ಕೊಡಿ ಬ್ರೋ, ಒಂದು ರೌಂಡ್ ಔಟ್ ಬರ್ತೀನಿ ಬ್ರೋ. ಆಟೋ ಕೀ ನೋಡ ಶಿಷ್ಯ, ಶಿಷ್ಯ ನೋಡೋ, ಕೇಳಿದಾಗ ನಾ ಕೊಟ್ಬಿಟ್ಟ. ನೀನೇನೋ BMW ಇಟ್ಟಿರೋ ತರ ಮಾತಾಡ್ತೀಯ.
ಮಲ್ಲಿ ಬಿಡು, ವಿಡಿಯೋ ಮಾಡಕ್ಕೆ.
ಹಾಯ್ ಎಲ್ಲೋ ಎಲ್ಲ ನಮಸ್ಕಾರ. ಇವರು ನಮ್ಮ ಅವರು ಫುಲ್ಲು ಕ್ಲೀನ್ ಮಾಡ್ತಾರೆ. ಲೈ ಬಾರಿ ಪ್ರತಾಪ, ನಿಮಿಷ
ಅಲ್ಲಿ ಅಂಗಡಿ ತಗೋತೀರಿ, ಅಲ್ಲಿ ಕ್ಲೀನ್ ಮಾಡ್ಬೇಕು.
ಕ್ಲೀನ್ ಮಾಡಲ್ಲಿ ಅಂಗಡಿ ಲೈ. ಏನ್ ಆಕಾಶ್ ಫುಲ್ ಬೆಳ್ಳು ಕಾಣ್ತಾ ಇದ್ಯಾ ಮೊಬೈಲಲ್ಲಿ ನೋಡು ಆಕಾಶ್.
ನಾನು ಯಾರ ದಾರಿಗೆ ಅಡ್ಡ ಬರೋದಿಲ್ಲ. ನನ್ ದಾರಿಗೆ ಯಾರ ಅಡ್ಡ ಬಂದ್ರೆ ಅಡ್ಡಡ್ಡ ಬಳಸೋರ್ಗೂ ಬಿಡೋದಿಲ್ಲ.
ಏ ಏ ಏ ಕಳ್ಳ.
ನೋಡು.
ಏ ಪ್ಯೂರ್ ಇಂಡಿಯನ್.
ಇದು ಯಾರ್ದಿದು ಫೋನು?
ಐಫೋನ್.
ಯಾರ್ದು?
ನಂದೇ. ಬ್ಲಾಕ್ ಮಾಡಕ್ ಇಟ್ಕೊಂಡಿದ್ದೀನಿ, ರೆಂಟಿಗೆ ಇಸ್ಕೊಂಡಿದ್ದೀನಿ, ರೆಂಟಿಗೆ.
ಎಷ್ಟು?
ಅಷ್ಟೇ.
ನಾನು
ಇನ್ನೇ ಆಟೋ ಕೊಡು ಅಂದ್ರೆ ಕೊಡ್ತಾ ಇಲ್ಲ. ನಮ್ಮ ಆಕಾಶು ಕೀ ಕೊಡು ಅಂದ ತಕ್ಷಣ ತಗೋಬ್ರು ಅಂತ ಕೊಟ್ಟೆ ಬಿಟ್ಟ. ಇವನ್ ಎಂತ ನನ್ನ ಮಗ ಅಂದ್ರೆ 100%.
ಲೇ ಸುಮ್ಮನೆ ಯಾಕಾರ ರೋಸ್
ಯಾಕೋ?
ಸ್ಟಾಪ್ ಮಾಡ್ತಾನೆ.
ಇವ್ರೇನ್ ರೋದ್ಸೋದು? ಅಂಗಡಿ ಓಪನ್ ಮಾಡೋ ದಿವಸ ನೀನ್ ಹೆಂಗ್ ರೋದ್ಸಿದ್ಯಾ ಗೊತ್ತಾ?
ಐತೆ ಬಿಡಿ, ಇನ್ನ ತೋರ್ಸ್ದ ಅದು ತೋರ್ದ ಶಿಷ್ಯ.
ಎಲ್ಲಿ ಮಾಡ್ಕೊಂತಾನೆ ಅಲ್ಲೇ ಹೋಗೋಣ ನಾನು.
ನಿಲ್ಲದೆ ಬಲಿಬೇಕು ಅನ್ನೋ ಆಟ ಇದ್ರೆ ನಿಂಗು ಟೈಮ್ ಬರ್ತದೆ. ಯಾರು ಹೆಂಗಂತ ನಾನು ಚೆನ್ನಾಗಿ ಗೊತ್ತದೆ. ನಾ ಕೇಳ್ರಲ್ಲ ನಂದೆ ಅವ ಇಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡ್ದೋ, ಎಲ್ಲ ಕ್ಲೀನ್ ಮಾಡ್ದೋ, ಇನ್ನೇನು ಕ್ಲೋಸ್ ಮಾಡ್ತಾ ಇದೀವಿ. ಅಣ್ಣ, ಇದು ಬಿಸಾಕ್ಲದು ಕವರ್ ಬೇಕಾ ಗುರು? ಎಲ್ಲ ಕ್ಲೀನ್ ಆಯ್ತು. ನಾಗಡ ಬೀಗ ಹಾಕ್ತವ್ರೆ. ಆಯ್ತಾ ಅಣ್ಣ ಎಲ್ಲ? ಹಾ, ಇನ್ನ ಇದೆಯಾ? ನೋಡಿ ಎಷ್ಟು ಜನ. ಲೇ ಲೇ ಲೇ, ಅಷ್ಟು 50 ಸಲ ಹೇಳೈತಿ ನಿನಗೆ, ಕವರ್ ಬೇಕು ಅದು ಎತ್ಕೊಂಬ. ಏ ಕವರ್ ಬೇಕು ಅಂತಾನೆ ಇಟ್ಕೊಂಡಿದ್ದಾನು. ಏನ್ ಹೇಳ್ತೇನೆ ಇಂಥವ್ರಿಗೆ? ಹಾ ಹೇಳ ಶಿಷ್ಯ.
ಸ್ನ್ಯಾಪ್ ಹಾಕ ನಮ್ಮ ಅಪ್ರಾಣ ನಿನ್ಗೆ ಲೈಫ್ ಬರಲ್ಲ, ಚಾಟನೂ ಬರಲ್ಲ.
ಇನ್ನೇನ್ ಬರುತ್ತೆ?
ಏ ಬಿಡ.
ಲೌಡ.
ಒಟ್ನ ನಾನು ಯೂಟ್ಯೂಬಲ್ಲಿ ನೀನ್ ಇರ್ತೀಯಲ್ಲ, ನಾ ಅಷ್ಟೇನೆ ಅಲ್ವಾ ಬ್ರೋ?
ಗುರು, ಎಲ್ಲ ಆಯ್ತು.
ನಗರ ಶಿವಂತರ ಅವನಿಗೊಂದೆರಡು ಬುಟ್ಟ ಅವ್ನ ಸ್ಟೇಷನ್ಗೆ ಹೋಗಿ ಹಾಸನ ನಗರ ಸ್ಟೇಷನ್ ಅಲ್ಲಿ.
ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ಮಾತಾಡ್ತಾನೆ ಬಶೀರ್.
ಡಾಲಿ ಬತ್ತೀನಿ ಇಂದ, ನಾಗ ಬತ್ತೀನಿ ಇಂದ, ಗಂಡ ಮಕ್ಕಳು ಇಬ್ರು ಬಂದಿಲ್ಲ.
ಫೋನ್ ಮಾಡ್ರೆ ಫೋನ್ ಎತ್ತಲಿಲ್ಲ.
ನಾಳೆ ಅಂತ ಕಟ್ಟು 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 ಅಷ್ಟೇ.
ಏನ್ ಹೇಳೋಣ ಹೇಳಿ ಅಂತ ಅವ್ರಿಗೆ ಫೋನ್ ಮಾಡ್ರೆ ಫೋನ್ ಎತ್ತಲ್ಲ.
ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ.
ನಿಮ್ಮ ಅನಿಸಿಕೆ?
ನಾಗ ಮತ್ತೆ ಬೆಳ್ಳಿ ಇಬ್ರು ಬಂದಿಲ್ಲ.
ಇಬ್ರು ಬಂದಿಲ್ಲ.
ಡಾಲಿ ಮತ್ತೆ ನಾಗ ಬಂದಿಲ್ಲ.
ನೀವು ವಿಚಾರ.
ಡಾಲಿ fix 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 fix.
ನೋಡಪ್ಪ ರಾಜು, ಎಲ್ಲಿದ್ದೀರಾ?
100 ರೂಪಾಯಿ ಫಿಕ್ಸ್.
ಫ್ರೆಂಡ್ಸ್, ಎಲ್ಲ ಆಯ್ತು, ಇನ್ನೇನ್ ಬನ್ನಿ.